ಸ್ಪರ್ಧಾರ್ಥಿಗಳಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. PDO ಅಭ್ಯರ್ಥಿಗಳಿಗೆ ಒಂದು ಕೊನೆಯ ಕ್ಷಣದ ತಯಾರಿ ಅಂತಲೇ ಹೇಳ್ಬೋದು. ಕನ್ನಡ ಸಾಹಿತ್ಯ ಚರಿತ್ರೆಯ ಮೇಲೆ 1000 ಪ್ರಶ್ನೆಗಳನ್ನು ಕೇವಲ ಈ 8 ದಿನದಲ್ಲಿ ನೀಡಲು ಪ್ರಯತ್ನ ಮಾಡ್ತೀನಿ. ನನ್ನ ಈ ಒಂದು ಪ್ರಯತ್ನಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅದರಾಗ ಒಂದನೇ ಭಾಗವಿದು. ಒಂದನೇ ಕ್ವಶನ್, ಅಶೋಕನ ಯಾವ ಶಾಸನದಲ್ಲಿ ಇಸಿಲ ಎಂಬ ಪದ ಬಂದಿದೆ? ಆಪ್ಷನ್ ಎ ಹಲ್ಮಿಡಿ ಶಾಸನ, ಆಪ್ಷನ್ ಬಿ ಬ್ರಹ್ಮಗಿರಿ ಶಾಸನ, ಶ್ರವಣಬೆಳಗೊಳ ಶಾಸನ, ಬದಾಮಿ ಶಾಸನ. ಉತ್ತರ ಬಂದ್ಬಿಟ್ಟು ಬ್ರಹ್ಮಗಿರಿ ಶಾಸನ. ಎರಡನೇ ಕ್ವಶನ್, ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದು ಹೇಳಿದವರು ಯಾರು? Chidananda Murthy, B L. Rice, D L. Narasimhachar, B M. Shri. ಉತ್ತರ ಚಿದಾನಂದ ಮೂರ್ತಿ. ಮೂರನೇ ಪದ, ಇಸಿಲ ಪದದ ಅರ್ಥ? ನಾಡು, ಕೋಟೆ, ಊರು, ಅರಮನೆ. ಉತ್ತರ ಕೋಟೆ. ಇಸಿಲ ಅಂದರೆ ಕೋಟೆ, ಇಸಿಲ ಪದದ ಅರ್ಥ. ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು? ಆಪ್ಷನ್ಸ್: ಬದಾಮಿ ಶಾಸನ, ಪಟ್ಟದಕಲ್ಲಿನ ಶಾಸನ, ಹಲ್ಮಿಡಿ ಶಾಸನ, ಬ್ರಹ್ಮಗಿರಿ ಶಾಸನ. ಉತ್ತರ ಹಲ್ಮಿಡಿ ಶಾಸನ. ಐದನೇದು, ಹಲ್ಮಿಡಿ ಶಾಸನ ಕರ್ನಾಟಕದ ಯಾವ ಸ್ಥಳದಲ್ಲಿ ಕಂಡುಬಂದಿದೆ? ರಿಪೀಟೆಡ್ ಕ್ವಶನ್ಸು: ಬೇಲೂರು, ಪಟ್ಟದಕಲ್ಲು, ಶ್ರವಣಬೆಳಗೊಳ, ಬದಾಮಿ. ಇದು ಹಾಸನ ಜಿಲ್ಲೆಯ ಬೇಲೂರು ಎಂಬಲ್ಲಿ ಕಂಡುಬಂದಿದೆ. ಹಲ್ಮಿಡಿ ಶಾಸನ ಹಾಸನ ಜಿಲ್ಲೆಯ ಬೇಲೂರು. ಆರನೇ ಕ್ವಶನ್, ಹಲ್ಮಿಡಿ ಶಾಸನ ಯಾರ ಕಾಲದಲ್ಲಿ ರಚಿತವಾದ ಶಾಸನ? ಪಲ್ಲವರು, ಗಂಗರು, ಕದಂಬರು, ರಾಷ್ಟ್ರಕೂಟರು. ಉತ್ತರ ಕದಂಬರು. ಹಲ್ಮಿಡಿ ಶಾಸನ ಕದಂಬರ ಕಾಕುತ್ಸವರ್ಮನ ಕಾಲದಲ್ಲಿ ರಚಿತವಾಗಿರ್ತಕ್ಕಂಥ ಶಾಸನ. ಕನ್ನಡ ಶಾಸನಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ತ್ರಿಪದಿ ಕಂಡು ಬಂದಿರುವುದು ಯಾವ ಶಾಸನದಲ್ಲಿ? ಬ್ರಹ್ಮಗಿರಿ, ಹಲ್ಮಿಡಿ, ಬದಾಮಿ ಮತ್ತು ಪಟ್ಟದಕಲ್ಲಿನ ಶಾಸನ. ಬದಾಮಿ ಶಾಸನದಲ್ಲಿ ತ್ರಿಪದಿಯನ್ನು ಕಂಡು ಬಂದಿದೆ. ಮೊಟ್ಟ ಮೊದಲ ಬಾರಿಗೆ ತ್ರಿಪದಿ ಬಳಸಿದ ಶಾಸನ ಬದಾಮಿ ಶಾಸನ. ಮೊಟ್ಟ ಮೊದಲ ಬಾರಿಗೆ ಶಾಸನವನ್ನು ಓದಿದವರು ಯಾರು? ಉತ್ತರ BL. Rice. ಮೊಟ್ಟ ಮೊದಲ ಬಾರಿಗೆ ಶಾಸನವನ್ನು ಓದಿದರು BL. Rice. ಒಂಬತ್ತನೇದು, ಕನ್ನಡದ ಮೊಟ್ಟ ಮೊದಲ ಅಲಂಕಾರ, ಲಾಕ್ಷಣಿಕ, ಚಾರಿತ್ರಿಕ ವಿಮರ್ಶಕ ಗ್ರಂಥ ಯಾವುದು? ಕವಿರಾಜ ಮಾರ್ಗ. ಮೊಟ್ಟ ಮೊದಲ ಉಪಲಬ್ಧವಾಗಿರ್ತಕ್ಕಂಥ ಗ್ರಂಥ ಯಾವುದಂದರೆ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗವನ್ನು ರಚಿಸಿದವರು ಯಾರು? ಕವಿರಾಜ ಮಾರ್ಗವನ್ನು ರಚಿಸಿದವರು ಶ್ರೀ ವಿಜಯ. ಮೋಸ್ಟ್ ಟೈಮ್ ಪ್ರತಿ ಸಾರಿ ಇರೋದೇ ಇವೆಲ್ಲದರ ಮೇಲೆ ಕ್ವಶನು. ಶ್ರೀ ವಿಜಯ ಯಾರ ಆಶ್ರಯದಲ್ಲಿ ಇದ್ದನು? ಶ್ರೀ ವಿಜಯನು ಅಮೋಘವರ್ಷ ನೃಪತುಂಗನ ಆಸ್ಥಾನದಲ್ಲಿದ್ದನು. ಶ್ರೀ ವಿಜಯನು ಅಮೋಘವರ್ಷ ನೃಪತುಂಗನ ಆಸ್ಥಾನದ ಕವಿ. ಕವಿರಾಜ ಮಾರ್ಗ ಯಾವುದರ ಆಧಾರ ಗ್ರಂಥವಾಗಿದೆ? ಕವಿರಾಜ ಮಾರ್ಗವು ದಂಡಿ ಕಾವ್ಯದರ್ಶಿ ಅಂತ ಒಂದು ಕಾವ್ಯದ ಆಧಾರ ಗ್ರಂಥವಾಗಿ ರಚಿಸಿರ್ತಕ್ಕಂಥದ್ದು. 13ನೇದು, ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿವರೆಗೆ ಹಬ್ಬಿದೆ ಎಂದು ವರ್ಣಿಸುವ ಕೃತಿ ಯಾವುದು? ಕವಿರಾಜ ಮಾರ್ಗ. ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಗೆ ರಚಿಸಿದೆ ಅಂತ ಹೇಳಿದ್ದು ಕವಿರಾಜ ಮಾರ್ಗ. ಪದ್ಯಂ ಸಮಸ್ತ ಜನ ಹೃದಯಂ ಎಂದು ಯಾವ ಕಾವ್ಯವನ್ನು ಕುರಿತು ಹೇಳಲಾಗಿದೆ? ಕವಿರಾಜ ಮಾರ್ಗದಾಗ. ಇವೆಲ್ಲದರ ಮೇಲೆ ಕೂಡ ಒಂದು ಕ್ವಶನ್ ಬಂದೇ ಬರುತ್ತೆ ನಿಮಗೆ. ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು?
ಕನ್ನಡದ ಮೊಟ್ಟಮೊದಲ ಗದ್ಯ ಕೃತಿ ವಡ್ಡಾರಾಧನೆ. ನೋಡಿ, ಇದು ರಿಪೀಟೆಡ್ ಕ್ವಶನ್. ವಡ್ಡಾರಾಧನೆಯನ್ನು ರಚಿಸಿದವರು ಯಾರು? ವಡ್ಡಾರಾಧನೆಯನ್ನು ರಚಿಸಿದವರು ಶಿವಕೋಟ್ಯಾಚಾರ್ಯ. ವಡ್ಡಾರಾಧನೆಯನ್ನು ರಚಿಸಿದವರು ಶಿವಕೋಟ್ಯಾಚಾರ್ಯ. 17ನೇದು, ಕರ್ನಾಟಕ ಕವಿಚರಿತೆ ಮಹಾಗ್ರಂಥ ಬರೆದವರು ಯಾರು? ಆರ್ ನರಸಿಂಹಾಚಾರ್ಯ. ಕರ್ನಾಟಕ ಕವಿಚರಿತೆ ಬರೆದವರು ಆರ್ ನರಸಿಂಹಾಚಾರ್ಯ. BM ಶ್ರೀಯವರು ತಮ್ಮ ಕನ್ನಡ ಕೈಪಿಡಿ ಗ್ರಂಥದಲ್ಲಿ ಕನ್ನಡ ಸಾಹಿತ್ಯವನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಕಾವೇರಿ ನದಿಗೆ. ಕನ್ನಡ ಕೈಪಿಡಿಯಲ್ಲಿ BM ಶ್ರೀಯವರು ಸಾಹಿತ್ಯವನ್ನು ಕಾವೇರಿ ನದಿಗೆ ಹೋಲಿಸಿದ್ದಾರೆ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಇಂಗ್ಲಿಷ್ನಲ್ಲಿ ಬರೆದು ಅದನ್ನು ಹರಿಯುವ ಹೊಳೆಗೆ ಹೋಲಿಸಿದವರು E.P. Rice. Kannada English ನಿಘಂಟುವನ್ನು ರಚಿಸಿದವರು ಯಾರು? ಫರ್ಡಿನಂಡ್ ಕಿಟಲ್. ಕನ್ನಡ ಇಂಗ್ಲಿಷ್ ನಿಘಂಟು ರಚಿಸಿದವರು ಫರ್ಡಿನಂಡ್ ಕಿಟಲ್. 21, ಗಜಾಷ್ಟಕ ಎಂಬ ಗಜಶಾಸ್ತ್ರದ ಗ್ರಂಥವನ್ನು ರಚಿಸಿದವರು ಯಾರು? ಶಿವಗೊಟ್ಟ ಶಿವಮಾರ, ಸೈಗೊಟ್ಟ ಶಿವರಾಮ. ಪಂಪನನ್ನು ಕನ್ನಡದ ಕಾಳಿದಾಸ ಎಂದು ಹೇಳಿದವರು ಯಾರು? ಪಂಪನನ್ನು ಕನ್ನಡದ ಕಾಳಿದಾಸ ಎಂದು ಹೇಳಿದರು ತೀನಂ ಶ್ರೀಕಂಠಯ್ಯನವರು. 23ನೇ ಕ್ವಶನ್ನು, ರನ್ನತ್ರಯರಲ್ಲಿ ಮೊದಲಿಗರು ಯಾರು? ರಿಪೀಟೆಡ್ ಕ್ವಶನ್ಸ್ ಅಂತಲೇ ಹೇಳ್ಬೋದು. ಮೊದಲನೇದವರು ಪಂಪ, ಎರಡನೇದವರು ಪೊನ್ನ, ಮೂರನೇದವರು ರನ್ನ. ಪಂಪ, ಪೊನ್ನ, ರನ್ನ. ಪೊನ್ನನು ಯಾರ ಆಸ್ಥಾನದ ಕವಿಯಾಗಿದ್ದನು? ಪೊನ್ನನು ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಆಸ್ಥಾನದ ಕವಿಯಾಗಿದ್ದನು. ಅಸಗಂಗೆ ನೂರ್ಮಡಿ ಮತ್ತು ಕಾಳಿದಾಸನಿಗಿಂತ ನಾಲ್ವಡಿ ಎಂದು ಹೇಳಿಕೊಂಡವರು ಯಾರು? ಅಸಗಂಗೆ ನೂರ್ಮಡಿ ಮತ್ತು ಕಾಳಿದಾಸಕ್ಕಿಂತ ನಾಲ್ವಡಿ ಎಂದು ಹೇಳಿಕೊಂಡವರು ಪೊನ್ನ. 26ನೇ ಕ್ವಶನು, ಕವಿ ಚಕ್ರವರ್ತಿ, ಉಭಯ ಕವಿ, ಕರುಳ್ಗಳ್ ಎಂಬ ಬಿರುದು ಯಾರಿಗಿದೆ? ಇವು ಮೂರು ಬಿರುದನ್ನು ಹೊಂದಿರತಕ್ಕಂಥವರು ಪೊನ್ನ. 27ನೇ ಕ್ವಶನ್ ಬಂದ್ಬಿಟ್ಟು, ಶಾಂತಿ ಪುರಾಣದ 1000 ಪ್ರತಿಗಳನ್ನು ಮಾಡಿ ಹಂಚಿದವರು ಯಾರು? Repeated question, easy question, repeated question. Attimabbe. ಶಾಂತಿ ಪುರಾಣದ 1000 ಪ್ರತಿಗಳನ್ನು ಮಾಡಿ ಹಂಚಿದವರು ಅತ್ತಿಮಬ್ಬೆ. 28ನೇ ಕ್ವಶನು, ರನ್ನನ ಗುರುಗಳು ಯಾರು? ರನ್ನನ ಗುರುಗಳು ಅಜಿತ ಸೇನಾಚಾರ್ಯ. ರನ್ನ ಗುರು ಅಜಿತ. ರನ್ನನು ರಚಿಸಿದ ಅಜಿತ ಪುರಾಣವು ಯಾರ ಚರಿತ್ರೆಯನ್ನು ಒಳಗೊಂಡಿದೆ? ರನ್ನನು ರಚಿಸಿದ ಅಜಿತ ಪುರಾಣ ಸಗರ ಚಕ್ರವರ್ತಿ ಎಂಬ ರಾಜನ ಚರಿತ್ರೆಯನ್ನು ಒಳಗೊಂಡಿದೆ. 30ನೇದು, ಸಾಹಸ ಭೀಮ ವಿಜಯ ಮತ್ತು ಗದಾಯುದ್ಧ ಕೃತಿಗಳನ್ನು ಬರೆದವರು ಯಾರು? ಸಾಹಸ ಭೀಮ ವಿಜಯ, ಗದಾಯುದ್ಧ ಕೃತಿಗಳನ್ನು ಬರೆದವರು ರನ್ನ. 31ನೇ ಕ್ವಶನ್, ರನ್ನನು ಯಾರ ಆಶ್ರಯದಾತನಾಗಿದ್ದನು? ರನ್ನನು ಯಾರ ಆಶ್ರಯದಲ್ಲಿದ್ದನು ಅಂದರೆ ಸತ್ಯಾಶ್ರಯ ಇರುವೆ ಬೇಡಂಗನ ಆಸ್ಥಾನದಲ್ಲಿರ್ತಾ ಇದ್ದನು. 32ನೇದು, ರನ್ನನು ಅಜಿತ ಪುರಾಣದ ಪೀಠಿಕಾ ಭಾಗದಲ್ಲಿ ಅತ್ತಿಮಬ್ಬೆಯನ್ನು ಏನೆಂದು ಕೊಂಡಾಡಿದ್ದಾನೆ? ಜೀನಧರ್ಮ ಪತಾಕೆ. ಶಾಂತಿ ಪುರಾಣ 1000 ಮಾಡಿ ಪತಾಕೆ ಇದನ್ನು ಮಾಡಿ ಹಂಚಿದಳಲ್ಲ, ಅದಕ್ಕೆ ಅವರು ಜೀನಧರ್ಮ ಪತಾಕೆ ಅಂತ ಕರೀತಾರೆ. ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಎಂಬ ಗ್ರಂಥವನ್ನು ರಚಿಸಿದವರು ಚಾವುಂಡರಾಯ. ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ.
ಜೈನ ಧರ್ಮದ ಕೈಪಿಡಿ ಎಂದು ಯಾವ ಗ್ರಂಥವನ್ನು ಕರೆಯುತ್ತಾರೆ? ಜೈನ ಧರ್ಮದ ಕೈಪಿಡಿ ಎಂದು ಚಾವುಂಡರಾಯನ ಪುರಾಣವನ್ನು ಕರೆಯುತ್ತಾರೆ. 35ನೇ ಕ್ವಶನ್, ವೀರ ಮಾರ್ತಾಂಡ ದೇವ ಮತ್ತು ಸಮ್ಯಕ್ತ ರತ್ನಾಕರ ಎಂಬ ಬಿರುದು ಹೊಂದಿದವರು ಯಾರು? ಅವರು ಚಾವುಂಡರಾಯ. ವೀರರ ಮಾರ್ತಾಂಡ, ಸಮ್ಯಕ್ತ ರತ್ನಾಕರ ಬಿರುದು ಹೊಂದಿದವರು ಚಾವುಂಡರಾಯ. 36, ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಮೂರ್ತಿಯನ್ನು ನಿರ್ಮಿಸಿದವರು ಯಾರು? Repeated question, Chavundaraya. Easy and repeated question ಅಂತಲೇ ಹೇಳ್ಬೋದು. 37ನೇ ಕ್ವಶನ್, ದುರ್ಗಸಿಂಹನು ಯಾರ ಪಂಚತಂತ್ರವನ್ನು ಆಧಾರವಾಗಿ ಇಟ್ಟುಕೊಂಡು ಕರ್ನಾಟಕ ಪಂಚತಂತ್ರವನ್ನು ರಚಿಸಿದನು? ಪಂಚತಂತ್ರ ರಚಿಸಿದವರು ಯಾರು ಗೊತ್ತೈತಿ, ಆದರೆ ಯಾರ್ದ ಪಂಚತಂತ್ರ ಇಟ್ಕೊಂಡ? ವಾಸುಭಾಗ ಭಟ್ಟನ ಪಂಚತಂತ್ರವನ್ನು ಇಟ್ಟುಕೊಂಡು ಕರ್ನಾಟಕದ ಪಂಚತಂತ್ರವನ್ನು ರಚಿಸಿದ. ದುರ್ಗಸಿಂಹನು ಯಾರ ಬಳಿ ದಂಡನಾಯಕನಾಗಿದ್ದನು? ಚಾಲುಕ್ಯರ ಜಗದೇಕ ಮಲ್ಲನ ಬಳಿ ಇವನು ದಂಡನಾಯಕನಾಗಿದ್ದನು ದುರ್ಗಸಿಂಹ. 39ನೇ ಕ್ವಶನ್, ಕರ್ನಾಟಕ ಕಾದಂಬರಿ ಮತ್ತು ಛಂದೋಂಬುಧಿ ಎಂಬ ಕೃತಿಗಳನ್ನು ರಚಿಸಿದವರು ಯಾರು? ಒಂದನೇ ನಾಗವರ್ಮ. ಕರ್ನಾಟಕ ಕಾದಂಬರಿ ಮತ್ತು ಛಂದೋಂಬುಧಿ ಆಗಬೇಕದು. 40ನೇ ಕ್ವಶನ್, ಕನ್ನಡ ಛಂದಸ್ಸನ್ನು ಕುರಿತು ಉಪಲಬ್ಧವಾಗಿರುವ ಮೊದಲ ಕನ್ನಡದ ಗ್ರಂಥ. ಕನ್ನಡದ ಛಂದಸ್ಸನ್ನು ಕುರಿತು ಛಂದೋಂಬುಧಿ, ಛಂದೋಂಬುಧಿ ಕನ್ನಡದ ಛಂದಸ್ಸನ್ನು ಕುರಿತು ಉಪಲಬ್ಧವಾಗಿರುವ ಮೊದಲ ಗ್ರಂಥ. 41, ಅಭಿನವ ಪಂಪ ಎಂದು ಯಾರನ್ನು ಕರೀತಾರೆ? ನಾಗಚಂದ್ರ. Repeated question, Abhinava Pampa ಅಂದರೆ ನಾಗಚಂದ್ರ. 42, ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಪುರಾಣ ಎಂಬ ಗ್ರಂಥಗಳನ್ನು ರಚಿಸಿದವರು ಯಾರು? ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಪುರಾಣವನ್ನು ರಚಿಸಿದವರು ನಾಗಚಂದ್ರ ಅವರು. 43ನೇ ಕ್ವಶನ್ನು, ವಿಡಂಬನಾ ಕವಿ ಎಂದು ಯಾರನ್ನು ಕರೆಯಲಾಗಿದೆ? ವಿಡಂಬನಾ ಕವಿ ಎಂದು ನಯಸೇನನನ್ನು ಕರೆಯಲಾಗಿದೆ. ವಿಡಂಬನ ಅಂದರೆ ವಿರುದ್ಧವಾಗಿರ್ತಕ್ಕಂಥವ್ರು. ಧರ್ಮಾಮೃತ ಕೃತಿಯನ್ನು ರಚಿಸಿದವರು ಯಾರು? ಧರ್ಮಾಮೃತ ಕೃತಿಯನ್ನು ರಚಿಸಿದವರು ನಯಸೇನ. ಇವರು ತಮ್ಮ ಧರ್ಮವನ್ನು ಹೊಗಳಿಕೊಳ್ಳುವ ಸಲುವಾಗಿ ಬೇರೆ ಧರ್ಮವನ್ನು ಟೀಕಿಸಿದರಿಂದ ವಿಡಂಬನ ಅಂತ ಕರೆದರು. ಎರಡನೇ ನಾಗವರ್ಮನ ಗುರುಗಳು ಯಾರು? ವೀರಭಟ್ಟಾರಕ. ಎರಡನೇ ನಾಗವರ್ಮನ ಗುರುಗಳು ವೀರಭಟ್ಟಾರಕ. 46, ಸಂಸ್ಕೃತದಲ್ಲಿ ರಚಿತವಾಗಿರುವ ಕನ್ನಡದ ವ್ಯಾಕರಣ ಗ್ರಂಥ ಯಾವುದು? ಸಂಸ್ಕೃತದಲ್ಲಿ ರಚಿತವಾಗಿರುವ ಕನ್ನಡದ ವ್ಯಾಕರಣ ಗ್ರಂಥ ಕರ್ನಾಟಕ ಭಾಷಾಭೂಷಣ. ಇದನ್ನು ರಚಿಸಿದವರು ನಾಗಚಂದ್ರನವರು. ಕನ್ನಡದ ಮೊದಲ ವಚನಕಾರ ಯಾರು? ಕನ್ನಡದ ಮೊಟ್ಟ ಮೊದಲ ವಚನಕಾರ ಜೇಡರ ದಾಸಿಮಯ್ಯ. 48ನೇ ಕ್ವಶನು, ತೆಲೆಯಿಲ್ಲದ ತೆಲೆಯದಂತೆ ಕರುಳಿಲ್ಲದ ಒಡಲು ನೋಡ ಎಂದವರು ಯಾರು? ತೆಲೆಯಿಲ್ಲದ ತೆಲೆಯದಂತೆ ಕರುಳಿಲ್ಲದ ಒಡಲು ನೋಡ ಎಂದವರು ಅಲ್ಲಮ ಪ್ರಭುಗಳು. ಇವರ ಒಂದು ಅಂಕಿತ ನಾಮ ಗುಹೇಶ್ವರ. 49, ದಕ್ಷಿಣ ಭಾರತದ ಮೀರಾದೇವಿ ಎಂದು ಯಾರನ್ನು ಕರೆಯುತ್ತಾರೆ? ಅಕ್ಕ ಮಹಾದೇವಿ. ಇವರನ್ನು ಯೋಗಾಂಗ ತ್ರಿವಿಧಿ ಅಂತ ಕೂಡ ಕರೀತಾರೆ. ದಕ್ಷಿಣ ಭಾರತದ ಮೀರಾದೇವಿ, ಯೋಗಾಂಗ ತ್ರಿವೇದಿ. 50ನೇದು, ಭಾಮಿನಿ ಷಟ್ಪದಿಯ ಕಾವ್ಯವನ್ನು ರಚಿಸಿದವರು ಯಾರು? ಕುಮಾರವ್ಯಾಸ. ಭಾಮಿನಿ ಷಟ್ಪದಿ ಬರೆದವರು ಕುಮಾರವ್ಯಾಸರವರು. ಧನ್ಯವಾದಗಳು. ಮುಂದಿನ ಒಂದು 100 ಪ್ರಶ್ನೆಗಳನ್ನು, 50ಲ್ಲ 100 ಪ್ರಶ್ನೆಗಳನ್ನು ನೆಕ್ಸ್ಟ್ ಡೇ ಇದೇ ಟೈಮಿಗೆ ನಿಮ್ಗೆ ಹಾಕಲು ಇಷ್ಟಪಡ್ತೀನಿ. ನನ್ನ ಚಾನಲ್ ಇಷ್ಟವಾದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thanks for watching. ಧನ್ಯವಾದಗಳು.